Hi guys, welcome back to Smiley Boy Atharva YouTube channel. ನಾನು ಅರ್ಪಿತಾ ಶೇಖರ್. ಈ ವಿಡಿಯೋದಲ್ಲಿ ಮಂಡೇ ಫುಲ್ ಬ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಂಜೆ ತನಕ ನಾವು ಏನೇನು ಮಾಡಿದ್ವಿ, ಹೇಗಿದ್ವಿ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಬನ್ನಿ ಹೋಗೋಣ, ವಿಡಿಯೋ ನೋಡೋಣ.
ಹಾಯ್ ಗೈಸ್, ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ನಾನು ಟಿಫಿನ್ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಎದ್ದಿರೋದು ಸ್ವಲ್ಪ ಲೇಟ್ ಆಗಿತ್ತು. ಹಾಗಾಗಿ ಫಸ್ಟು ಟಿಫಿನ್ ಮಾಡೋಕ್ಕಿಂತ ಮೊದಲು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಬರೋಣ ಅಂತ ಅಂದ್ಕೊಂಡೆ. ಹಾಗೆ ಫಸ್ಟ್ ಹೋಗೋದ್ರಲ್ಲೇ ನಮ್ಮ ಅಥರ್ವ ಎದ್ದ ತಕ್ಷಣ ಹಾಲು ಕುಡಿಯೋ ಅಭ್ಯಾಸ ಇದೆ ಅವನಿಗೆ. ಹಾಗಾಗಿ ಅವನಿಗೆ ಬಿಸಿದು, ಅವನು ಎದ್ದ ಮೇಲೆ ನಾನು ಬಿಸಿಯಾಗಿ ಕಾಯಿಸಿದ್ರೆ ಅವನಿಗೆ ಅಷ್ಟೊಂದು ತಾಳ್ಮೆ ಇಲ್ಲ. ನಾವು ಒಬ್ಬ ಎದ್ದು ಬರ್ತಿದ್ದಂಗೆ ಅವನಿಗೆ ಗೊತ್ತಾಯಿತು ಹಾಲಿಟ್ಟಿದ್ದೀನಿ ಅಂದರೆ ಅದು ಬಿಸಿ ಇದೆ ಅನ್ನೋದು ಅವನಿಗೆ ಗೊತ್ತಾಗಲ್ಲ ಅಲ್ವಾ. ಹಾಗಾಗಿ ನನಗೆ ಹಠ ಮಾಡ್ತಾನೆ ಕೊಡು ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಬೇಗನೆ ಬಿಸಿ ಮಾಡಿ ಇಟ್ಬಿಟ್ಟು ಹೋಗೋಣ, ಅವ್ನು ಹೇಳೋದ್ರಲ್ಲೇ ಆರಿರುತ್ತೆ ಅಂತ ಹೇಳಿ. ಇನ್ನು ಒಳಗಡೆ ಕೂಡ ಕ್ಲೀನ್ ಮಾಡಿಲ್ಲ. ನಮ್ಮ ಅಥರ್ವ ಎಲ್ಲಿ ನೋಡಿದ್ರು ಬಾಲ್ ಹಾಕ್ಬಿಟ್ಟಿದ್ದಾನೆ. ಹೊರಗಡೆ ಎಲ್ಲ ಫಸ್ಟ್ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಬಂದುಬಿಟ್ಟು ಆಮೇಲೆ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೊರಗಡೆ ಕ್ಲೀನ್ ಮಾಡೋಕ್ಕೆ ಹೋಗಿದ್ದೆ. ನೈಟೆಲ್ಲ ಮಳೆ ಬಂದಿದೆ ಅಲ್ವಾ, ಕ್ಲೈಮೇಟ್ ಹೇಗಿದೆ ನೋಡಿ, ಫುಲ್ಲು ಕೂಲಾಗಿದೆ ಹೊರಗಡೆ. ಫುಲ್ಲು ಮಳೆ ನೈಟು ಬಂದುಬಿಟ್ಟಿದೆ, ಅಂದರೆ ಮಿಡಲ್ ನೈಟಲ್ಲಿ ಮಳೆ ಬಂದಿತ್ತು. ಹಾಗಾಗಿ ಫುಲ್ಲು ಹೊರಗಡೆ ಫುಲ್ ಚಳಿ ಚಳಿ ಥರ ಕೂಲಾಗಿತ್ತು ವೆದರು.
ಇನ್ನೊಂದು ಸ್ವಲ್ಪ ಹೊತ್ತಿಗೆ ಫುಲ್ ಬಿಸಿಲು ಬರುತ್ತೆ.
ಈ ಥರ ವೆದರ್ ನೋಡೋಕ್ಕೆ ಹೊರಗಡೆ ನಿಂತ್ಕೊಳ್ಳೋಕೆ ಒಂಥರ ಚೆನ್ನಾಗಿರುತ್ತೆ.
ಬಿಸಿಲು ಬಂದರೆ ಈ ಥರ ಹೊರಗಡೆ ಬರೋಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲಿರುತ್ತೆ. ಈ ಕಡೆ ತುಂಬ ಸ್ವಲ್ಪ ಬಿಸಿಲು ಜಾಸ್ತಿನೇ ಅನ್ಬೋದು. ಈ ಕಡೆ ಬೆಂಗಳೂರಿಗೆಲ್ಲ ಕಂಪೇರ್ ಮಾಡಿದರೆ ಈ ಕಡೆ ತುಂಬ ಬಿಸಿಲು ಜಾಸ್ತಿನೇ. ಬೆಳಗಿನ ಟೈಮ್ ಅಲ್ವಾ, ಪಕ್ಷಿಗಳೆಲ್ಲ ಚೀ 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 ಅಂತ ಎಲ್ಲ ಕೂಗ್ತಾ ಇದ್ದಾವೆ. ಕೇಳೋಕ್ಕೊಂಥರ ಚೆನ್ನಾಗಿರುತ್ತೆ ಹೊರಗಡೆ.
ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಬಾಗಿಲಿಗೆ ರಂಗೋಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ಹಾಗೆ ಏನಪ್ಪ ಅಂದರೆ ನನಗೆ ಅಷ್ಟೊಂದು ವೆರೈಟಿ ರಂಗೋಲಿಗಳೆಲ್ಲ ಬರೋದಿಲ್ಲ, ನಾನು ಕಲ್ತಿಲ್ಲ ಅಷ್ಟೊಂದು ವೆರೈಟಿ ರಂಗೋಲಿಗಳೆಲ್ಲ. ನನಗೆ ಗೊತ್ತಿರೋದೇ ಒಂದು ನಾಲ್ಕೈದು ರಂಗೋಲೀಸು ಅಷ್ಟೇ. ಅದನ್ನೇ ಒಂದೊಂದೇ ಒಂದೊಂದೇ ಐದೈದು ದಿನಕ್ಕೆ ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ. ಅದೇ ರಂಗೋಲಿನೇ ಹಾಕ್ತಾ ಇರ್ತೀನಿ, ಸಣ್ಣ ಪುಟ್ಟ ರಂಗೋಲಿ ಅಷ್ಟು ಬಿಟ್ಟರೆ ನಾನು ದೊಡ್ಡ ದೊಡ್ಡವು ಹಾಕಲ್ಲ. ನಾನು ನಾ ನಾವಿರೋ ಪ್ಲೇಸಿಗೆ ನಾವು ಕರೆಕ್ಟಾಗಿರೋಂಥ ರಂಗೋಲಿನೇ ಕಲ್ತ್ಕೊಂಡಿದ್ದೀನಿ, ಸಣ್ಣ ಸಣ್ಣ ರಂಗೋಲಿನೇ. ಹೊರಗಡೆ ಅಷ್ಟೊಂದು ದೊಡ್ಡ ಅಂಗಳ ಥರ ಎಲ್ಲ ಏನೂ ಇಲ್ಲ, ಸಿಂಪಲಾಗಿ ಹಾಕ್ಬೋದಲ್ವ, ನಾನು ಕಲ್ತಿರೋ ರಂಗೋಲಿ ಸಾಕು ಅಂತ ಅಂದ್ಕೊತೀನಿ. ಹಾಗೆ ನಮ್ಮ ಅಥರ್ವಂಗೋಸ್ಕರ ನಾನು ಇವಾಗ ಬೇಗ ಆರು ಬಿಡಲಿ, ಅವ್ನು ಎದ್ದುಬಿಟ್ರೆ ಕಷ್ಟ, ತುಂಬ ಬಿಸಿ ಇದೆ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಿಗೆ ಹಾಲು ಕೂಡ ಹಾಕಿಟ್ಟಿದ್ದೀನಿ. ಹೋಗೋಣ ಈಗ ನೋಡೋಣ. ಅಥರ್ವ ಸುಮಾರು ಹೊತ್ತಾಯಿತು, ಇವಾಗಲೇ ಎಂಟು ಎಂಟೂವರೆ ಆಗ್ತಾಯಿದೆ. ನಮ್ಮ ಅಥರ್ವ ಏಳಬೇಕಾಗಿತ್ತು, ಇನ್ನೂ ಎದ್ದಿಲ್ಲ. ಏನು ಮಾಡ್ತಾ ಇದ್ದಾನೆ ಬನ್ನಿ ನೋಡೋಣ ಒಂದು ಸರಿ. ಅಯ್ಯೋ ಹೇಗೆ ಮಲ್ಕೊಂಡಿದ್ದಾನೆ ನೋಡಿ, ಬೆಡ್ಶೀಟೆಲ್ಲ ಸುತ್ಕೊಂಡು ಮಲಗಿದ್ದಾನೆ. ಮೇಲ್ಗಡೆ ನೋಡಿದ್ರೆ ಫ್ಯಾನ್ ತಿರುಗ್ತಾನೇ ಇದೆ, ಇವನು ಬೆಡ್ಶೀಟೆಲ್ಲ ಸುತ್ಕೊಂಡು ಮಲಗಿದ್ದಾನೆ.
ಇವನಿಗೆ ಏನಪ್ಪ ಅಂದರೆ ಕಾಟ್ ಮೇಲೆ ಮಲ್ಕೊಂಡ್ರೆ ಅವನಿಗೆ ಅವನು ಎಲ್ಲಿರ್ತಾನೆ, ಯಾವಾಗ ಬೀಳ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಆ ಥರ ಉರುಳಾಡ್ತಾನೆ ಇರ್ತಾನೆ. ನೋಡಿ ಹೇಗೆ ಹೊರಗಡೆ ಬಂದುಬಿಟ್ಟಿದ್ದಾನೆ. ಹಾಗಾಗಿ ಅವನಿಗೆ ಯಾವಾಗಲೂ ನಾವು ಕೆಳಗಡೆನೇ ಚಾಪೆ ಹಾಕಿಬಿಟ್ಟು ಮಲಸ್ಕೊಬಿಡ್ತೀವಿ. ಮತ್ತು ಮೇಲ್ಗಡೆಯಿಂದ ಬಿದ್ದರೆ ಮತ್ತೆ ಇನ್ನೇನಾದ್ರು ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಲ್ವಾ ಅಂತ ಹೇಳಿಬಿಟ್ಟು ನಮ್ಮ ಸೇಫ್ಟಿಗೋಸ್ಕರ. ಆಮೇಲೆ ಹಾಗೆ ಬಂದುಬಿಟ್ರೆ ನನಗೆ ಏನು ಇವಾಗ ಬೆಳಗಿನ ಟೈಮು ಹೊರಗಡೆ ಬಾಲ್ಕನಿಲಿ ನಿಂತ್ಕೊಂಡು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನು ಕೆಲಸ ಇಲ್ಲ ಅಂದರೆ ನಾನು ಈ ಥರ ಇಲ್ಲಿ ಬಂದುಬಿಟ್ಟು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತೀನಿ. ಕ್ರಿಕೆಟ್ ಆಡ್ತಾ ಇದ್ದಾರೆ ಇಲ್ಲಿ. ನಮ್ಮ ಮನೆ ಪಕ್ಕನೇ ಕ್ರಿಕೆಟ್ ಗ್ರೌಂಡ್ ಇದೆ. ಯಾವಾಗಲೂ ಎನಿ ಟೈಮ್ ಆಡ್ತಾನೆ ಇರ್ತಾರೆ ಅಂತ ಹೇಳ್ಬೋದು. ಯಾವಾಗ ಒಂದು ಸ್ವಲ್ಪ ಬಿಸಿಲಿರೋ ಟೈಮಲ್ಲಿ ಮಾತ್ರ ಸ್ವಲ್ಪ ಗ್ಯಾಪ್ ಕೊಟ್ಟಿರ್ತಾರೆ ಅಷ್ಟೇ. Night night middle night three o'clock three ತರ್ಟಿವರೆಗೂ ಕಂಟಿನ್ಯೂಸ್ಸಾಗಿ ಆಡ್ತಾನೆ ಇರ್ತಾರೆ. ಒಂದಾದ್ಮೇಲೆ ಒಂದು ಟೀಮ್ ಬಂದುಬಿಟ್ಟು ಆಡ್ತಾನೆ ಇರ್ತಾರೆ. ನಮಗೊಂಥರ ಅಷ್ಟೊತ್ತಿನ ತನ ಅಷ್ಟೊತ್ತೆಲ್ಲ ಬಂದುಬಿಟ್ಟು ನೋಡೋಕ್ಕಾಗಲ್ಲ. ನಾವು ಯಾವಾಗಲಾದ್ರು ಬೈ ಮಿಸ್ಟೇಕ್ ನೈಟ್ ಎದ್ದರೆ ಕೇಳಿಸ್ತಾ ಇರುತ್ತಲ್ವ, ಹಾಗಾಗಿ ಹೇಳಿದೆ. ಬೇಜಾರಾದಾಗ ಇಲ್ಲಿ ಬಂದು ನಿಂತ್ಕೊಂಡು ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಮಾರ್ನಿಂಗ್ ಟಿಫಿನ್ ಚಿತ್ರಾನ್ನ ಮಾಡಿದೆ. ನಮ್ಮ Atharva ಎದ್ಬಿಟ್ಟು ಹಾಲೆಲ್ಲ ಕುಡ್ದಾಯಿತು. ಹಾಗೆ ಅವನಿಗೆ ಚಿತ್ರಾನ್ನ ತಿನ್ಸೋಣ, ಟಿಫಿನ್ ತಿನ್ಸೋಣ ಅಂತ ಬಂದೆ. ಅವನಿಗೆ ಸ್ವಲ್ಪ ಬುಕ್ಸು ಬುಕ್ಸ್ ಆಸೆ ಜಾಸ್ತಿ. ಬುಕ್ಸು ಒಂದು ಸ್ವಲ್ಪ ಇಂಗ್ಲೀಷು ಐಟಮ್ಸು, ವರ್ಡು, ವೆಜಿಟೇಬಲ್ಸ್ ಅದೆಲ್ಲ ಕಲ್ತ್ಕೊಬಿಟ್ಟಿದ್ದಾನೆ. ಹಾಗಾಗಿ ನನಗೆ ಬುಕ್ಸ್ ಕೊಡು, ನಾನು ಅದನ್ನ ಹೇಳಬೇಕು ಅಂತ ಹೇಳಿಬಿಟ್ಟು ಯಾವಾಗಲೂ ಬುಕ್ಸ್ ಕೇಳ್ತಾನೆ ಇರ್ತಾನೆ ಅವನು. ಬುಕ್ಸ್ ಇದ್ರೇ ಊಟ ಮಾಡೋದು, ಇಲ್ಲಾಂದರೆ ಊಟ ಮಾಡಲ್ಲ ಅಂದ. ಹಾಗಾಗಿ ತಿಂಡಿ ತಿನ್ಸೋಕ್ಕೋಸ್ಕರ ಬುಕ್ಸ್ ಕೊಟ್ಟೆ. ಈಗ ಅವನು, ನಾನು ಅವನಿಗೆ ಟೀಚರ್ ಆಗಿಲ್ಲ, ಅವ್ನು ನನಗೆ ಟೀಚರ್ ಆಗಿದ್ದಾನೆ. ಅವನಿಗೆ ಏನೇನು ಗೊತ್ತೋ ಅದು ಅವ್ನು ತೋರಿಸ್ತಾನೆ, ನಾನು ಹೆಸ್ರು ಹೇಳಬೇಕು. ಅವ್ನಿಗೆ ಗೊತ್ತಿರೋದು ಮಾತ್ರ ಅವ್ನು ಕೇಳ್ತಾನೆ, ಗೊತ್ತಿಲ್ಲದೆ ಇರೋದನ್ನು ಕೇಳಲ್ಲ. ಅವನೇ ಟೀಚರು, ನಾನೇ ಸ್ಟೂಡೆಂಟ್ ಆಗಿದ್ದೀನಿ ನಮ್ಮನೇಲಿ. ಇವಾಗ ಏನೋ ಒಂದು ಹೇಳಿಬಿಟ್ಟು ತಿಂಡಿ ತಿನ್ನಿಸ್ಬೇಕಲ್ವ, ಇಲ್ಲಾಂದರೆ ತಿನ್ನಲ್ಲ ಅವರು. ಹಾಗಾಗಿ ಅವ್ನು ಹೇಳ್ದಂಗೆ ಕೇಳಿಕೊಂಡು ಊಟದ ಟೈಮಿಗೆ, ತಿಂಡಿ ಟೈಮಿಗೆ ಮಾತ್ರ, ಬೇರೆ ಟೈಮಿಗೆ ಅವ್ರು ನಮ್ಮ ಮಾತು ಕೇಳಿದ್ರು ಈ ಟೈಮಲ್ಲಿ ನಾವು ಅವ್ರ ಮಾತು ಕೇಳ್ಕೊಬೇಕಾಗತ್ತೆ, ಹಾಗಿರುತ್ತೆ. ಹಾಗೂ ಹೀಗೋ ಏನೇನೋ ಮಾಡಿಬಿಟ್ಟು ಕಷ್ಟಪಟ್ಟು ಸರ್ಕಸ್ಸೇ ಅನ್ನಬೇಕು. ಸಣ್ಣ ಮಕ್ಳಿಗೆ ತಿನ್ನಿಸೋದು ಅಂದರೆ ಅಷ್ಟು ಸುಲಭದ ವಿಷಯನೇ ಅಲ್ಲ. ದೊಡ್ಡ ಟಾಸ್ಕು ಮನೇಲಿರೋರಿಗೆ, ಮಕ್ಕಳಿರೋರ ಮನೆಯವರಿಗೆ ದೊಡ್ಡ ಟಾಸ್ಕು ಅಂದರೆ ತಿನ್ಸೋದೇ. ಅದು ಬಿಟ್ಟರೆ ಬೇರೆ ಕೆಲಸನೇ ದೊಡ್ಡದಲ್ಲ ಅನ್ಬೇಕು ಅಷ್ಟು ಅನಿಸುತ್ತೆ ನಮಗಂತೂ. ಹಾಗೆ ಆಯಿತು. ತಿಂಡಿ ತಿಂದಾದಮೇಲೆ ಹಾಗೆ ಸ್ನಾನ ಮಾಡಿಸ್ಕೊ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಸ್ನಾನ ಕೂಡ ಆಗೋಯ್ತು. ಫ್ರೆಶ್ ಆಗಿಬಿಟ್ಟ ನಮ್ಮ Atharva. ಅವನಿಗೆ ಇನ್ನೊಂದು ಏನಂದರೆ ಒಂದು ಅಭ್ಯಾಸ ಇದೆ, ಸ್ನಾನ ಆದ ತಕ್ಷಣ ಮೈಲಿಗೆ ಬಟ್ಟೆಗಳನ್ನೆಲ್ಲ ಅಲ್ಲಿ ಇಡಬಾರ್ದು. ಈಗ ಅವನು ಬಟ್ಟೆ ತಗೊಂಡು ಫಸ್ಟ್ ತಗೊಂಡೋಗ್ಬಿಟ್ಟು ಅವನು ಫಸ್ಟು ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಅವನಿಗೆ ಇದೊಂದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾನೆ. ಸ್ನಾನ ಆದ ತಕ್ಷಣ ಬಟ್ಟೆಗಳನ್ನೆಲ್ಲ ಮುಡ್ಕೊಂಡು ಹೊಂಟು ಬಿಡ್ತಾನೆ ಅವನು ವಾಷಿಂಗ್ ಮಿಷಿನಿಗೆ ಹಾಕೋಕ್ಕೆ.
ಅವನಿಗೆ ಚಿಕ್ಕವನಿದ್ದಾಗಿಂದನೂ ಅಷ್ಟೇ ವಾಷಿಂಗ್ ಮಿಷಿನ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವನಲ್ಲೇ ಬಟ್ಟೆಗಳ್ನ ಹಾಕೋದಕ್ಕಾದ್ರೂ ನಾವು ಹೊರಗಡೆ ಹೋಗ್ಬೋದು. ಯಾಕಂದರೆ ನಾವು ಈ ಡೋರ್ ತೆಗಿಯೋಕ್ಕೆ ಬಿಡಲ್ಲ ಅವನಿಗೆ. ಈ ನೆಪದಲ್ಲಾದರೆ ಇಲ್ಲಿಗೆ ಬರ್ಬೋದು. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋ ತನಕ ಹಾಕಿಬಿಟ್ಟು ಆಮೇಲೆ ಈ ಕಡೆ ಪಕ್ಕದಲ್ಲಿ ಒಂದು ಟ್ಯಾಪ್ ಇದೆ, ಅಲ್ಲಿ ಆಟ ಆಡ್ಕೊಂಡು ಇರ್ಬೋದು, ನೀರು ಸಿಗುತ್ತೆ ಅನ್ನೋದೊಂದು ಆಸೆ ಅವನಿಗೆ. ನೀರಿದೆ ಅಂತ ಹೇಳಿಬಿಟ್ಟು ಬಂದುಬಿಡ್ತಾನೆ ಇಲ್ಲಿಗೆ. ಹೇಗೆ ಹೇಗೆ ತುಂಬ್ತಾ ಇದ್ದಾನೆ ನೋಡಿ. ತುಂಬಿ ಎಲ್ಲ ಆಗಿಬಿಟ್ಟು ಸ್ವಿಚ್ ಕೂಡ ಸಿಕ್ಕಿದ್ರೆ ಅವನಿಗೆ ಅವನೇ ಆನ್ ಮಾಡಿಬಿಟ್ಟು ಕೂಡ ಬಂದುಬಿಡ್ತಿದ್ದ, ಎಲ್ಲ ಲಿಕ್ವಿಡ್ ಹಾಕಿಬಿಟ್ಟು. ಎಲ್ಲ ಮೇಲಿರೋದ್ರಿಂದ ಬಚಾವು, ಇಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು ಇವನ್ನ ನೋಡ್ಕೊಳಕ್ಕೆ. ಯಾವ ಟೈಮಲ್ಲಿ ಹೇಗೆ ಅಂತ ಹೇಳೋಕ್ಕಾಗಲ್ಲ, ಕರೆಂಟ್ ಹತ್ರ ಹುಷಾರಾಗಿರ್ಬೇಕಲ್ವ, ಅದೊಂದು ಕಷ್ಟ. ಹಾಗಾಗಿ ಬೆಟರ್ ಸ್ವಿಚ್ ಮೇಲಿರೋದ್ರಿಂದ ಸಣ್ಣ ಮಕ್ಕಳಿದ್ದಾರೆ ಅಂದರೆ ತುಂಬ ಭಯ ಆಗುತ್ತೆ. ಇವನಿಗೆ ಬರೀ ಈ ಥರದೇ ಕೆಲಸ. ಈಗ ನೋಡಿ, ಈಗೊಂದು ಸ್ವಲ್ಪ ಹೊತ್ತು ಖಾಲಿಯಾಗಿದೆ ಅಷ್ಟೇ ಗ್ರೌಂಡು. ಇವನು ಏನು ಮಾಡ್ತಾನೆ ಅಂತ ಹೇಳೋಕ್ಕೆ ಆಗಲ್ಲ, ಬರೀ ಆ ಥರದ್ದೇ ಕೆಲಸ ಮಾಡ್ತಾನೆ. ಯಾವುದಾದ್ರೂ ಕೀ ಸಿಕ್ಕರೆ ಆ ಸ್ವಿಚ್ ಬೋರ್ಡ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಹಾಕೋದು, ಈ ಥರ ಎಲ್ಲ ಡೇಂಜರ್ ಕೆಲಸಗಳು ಮಾಡ್ತಾನೆ. ಹಾಗಾಗಿ ನಾವೆಲ್ಲ ಕೈ ಸಿಗೋಂಥ ಸ್ವಿಚ್ಗಳು ಸ್ವಿಚ್ ಬೋರ್ಡ್ ಹತ್ರ ಎಲ್ಲ ಪ್ಲಾಸ್ಟ್ರ್ ಮಾಡಿಬಿಟ್ಟಿದ್ದೀವಿ. ವಾಷಿಂಗ್ ಮಿಷಿನ್ ಹತ್ರ ಹೋಗಿ ಬರ್ತಿದ್ದಂಗೆ ಸಿಟ್ಟು ಬಂದುಬಿಟ್ಟಿದೆ, ಯಾಕೆ ಬಂತು ಅಂತಲೇ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಅಳ್ತಾ ಇದ್ದಾನೆ. ಡೋರ್ ಹಾಕಿದ್ನಲ್ವ ಅದಕ್ಕೆ.
ಹುರುಳಿಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ, ನಾ ತುಂಬ ಚೆನ್ನಾಗಿ ಬಂದಿದೆ ಮೊಳಕೆ. ಒಂದು ಮೊನ್ನೆ ನೈಟ್ ನೆನೆಸ್ಬಿಟ್ಟು ನಿನ್ನೆ ಮಾರ್ನಿಂಗು ನೀರು ತೆಗ್ದಿಟ್ಟು ಒಂದು ಡೇ ಬಿಟ್ಟಿದ್ದೀನಿ, ಒಂದು ನೈಟ್ ಬಿಟ್ಟಿದ್ದೀನಿ. ಅಷ್ಟಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ. ಹಾಗೆಯೇ ಎಲ್ಲ ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ತೋರಿಸ್ತಾ ಬರ್ತೀನಿ ಏನೇನು ಹಾಕ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು. ಈಗ ಮೊಳಕೆ ಹುರುಳಿಕಾಳನ್ನ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಬೇಕಾಗಿರೋ ಒಂದೆರಡು ಆಲೂಗಡ್ಡೆ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ತೊಗೊಂಡಿಲ್ಲ. ಒಂದೆರಡು ಆಲೂಗಡ್ಡೆ, ಒಂದೆರಡು ಬದನೆಕಾಯಿ, ಅವಿದ್ದ ಕಾಂಬಿನೇಷನ್ನೇ ಚೆನ್ನಾಗಿರುತ್ತೆ. ಹಾಗೆ ನಾನು ಈರುಳ್ಳಿನ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೊಮೊಟೊ, ಸ್ವಲ್ಪ ಶುಂಠಿ, ಸ್ವಲ್ಪ ಅಂದರೆ ಸ್ವಲ್ಪ ಶುಂಠಿ, ಅದು ಝೂಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ. ಹಾಗೆ ಒಂದು ಮೀಡಿಯಮ್ ಸೈಜ್ದು ಬೆಳ್ಳುಳ್ಳಿ ಕೂಡ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ತುರಿ, ಚಕ್ಕೆ, ಲವಂಗ, ಚಕ್ಕೆ ಒಂದು ಸ್ವಲ್ಪ, ಲವಂಗ ಒಂದು ಮೂರರಿಂದ ನಾಲ್ಕು ಲವಂಗ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಇನ್ನೂ ಸ್ವಲ್ಪ ಧನಿಯಾ ಪೌಡರು, ಅರಿಶಿನ ಪುಡಿ ಎಲ್ಲ ಹಾಕಬೇಕು. ಹಾಕೋ ಟೈಮಲ್ಲಿ ತೋರಿಸ್ತೀನಿ. ಹಾಗೆ ಹಸಿಮೆಣಸನ್ನ ಇಟ್ಕೊಂಡಿದ್ದೀನಿ. ಇವು ತುಂಬ ಸ್ವಲ್ಪ ಖಾರ ಜಾಸ್ತಿ ಇದೆ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಈ ಹುರುಳಿಕಾಳು ಮೊಳಕೆ ಕಟ್ಟಿರೋದು ಅಂತ ಅಲ್ಲ, ಈ ಹುರುಳಿಕಾಳೇ ಟೇಸ್ಟು ಅನ್ಬೋದು. ಹುರುಳಿಕಾಳಿಂದ ಮಾಡಿರೋಂಥದ್ದು ಹುರುಳಿ ಕಟ್ಟೆ ಆಗಿರ್ಬೋದು, ಮೊಳಕೆ ಮಾಡಿಬಿಟ್ಟು ಮ ಹುರುಳಿಕಾಳು ಮೊಳಕೆ ಕಾಳು ಸಾಂಬಾರೇ ಆಗಿರ್ಬೋದು, ಈ ಹುರುಳಿಕಾಳೇ ಟೇಸ್ಟು ಅನ್ಬೋದು. ನನಗಂತೂ ತುಂಬಾ ಇಷ್ಟ ಹುರುಳಿಕಾಳು ಸಾಂಬಾರು, ಹುರುಳಿಕಟ್ಟು ಇದಂದರೆ ನಂಗೆ ತುಂಬಾ ಇಷ್ಟ. ಅಂದರೆ ಇದಕ್ಕೆ ಕಾಂಬಿನೇಷನ್ ಆಗಿ ಇದು ಹುರುಳಿಕಾಳು ಮೊಳಕೆ ಕಟ್ಟಿದ್ರೆ ಅದಕ್ಕೆ ಬದನೆಕಾಯಿ, ಆಲೂಗಡ್ಡೆ ಕಂಪಲ್ಸರಿ ಇರಬೇಕು. ಯಾಕಂದರೆ ಅದು ಹಾಕಿದ್ರೇ ತುಂಬ ಟೇಸ್ಟಾಗಿರೋದು. ಹಾಗೆ ನನಗೆ ಹುರುಳಿ ಕಟ್ಟಲ್ಲಿ ತುಂಬ ದಿನ ಕುದಿಸಿ ಇಟ್ಟಿರ್ತಾರಲ್ವ, ಅದ್ರ ಟೇಸ್ಟ್ ಸೂಪರಾಗಿರುತ್ತೆ. ಅದು ಯಾವ ನಾನ್ ವೆಜ್ಜಿಗೂ ಕಡಿಮೆನೇ ಅಲ್ಲ ಅನ್ನಬೇಕು, ಅಷ್ಟು ಟೇಸ್ಟಾಗಿರುತ್ತೆ. ನಂಗೆ ಅದಂದ್ರೂ ತುಂಬ ಇಷ್ಟ. ಹಾಗೆ ನಾನಿವಾಗ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈಗ ಜಸ್ಟು ನಾವು ಕರ್ಕೊಳೋದಲ್ಲ, ಜಸ್ಟ್ ಹುರ್ಕೊತಾ ಇದ್ದೀನಿ ಎಣ್ಣೆ ಒಳಗಡೆ. ಆ ಎಣ್ಣೆ ಹಸಿ ಹಸಿ ಈರುಳ್ಳಿನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದ್ರೆ ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ. ಹಾಗೆ ನಾವು ಅದನ್ನು ಫ್ರೈ ಮಾಡಾದಮೇಲೆ ಗೋಲ್ಡನ್ ಕಲರ್ ಬರುತ್ತಲ್ವ, ಆವಾಗ ಅದನ್ನು ಪಕ್ಕದಲ್ಲಿ ಎತ್ತಿಟ್ಬಿಟ್ಟು ಅದೇ ಪ್ಯಾನಿಗೆ ನಾವು ಎಣ್ಣೆನ ವೇಸ್ಟ್ ಮಾಡದೆ, ಆವಾಗಲೇ ತೋರಿಸಿದ್ನಲ್ವ ಸ್ವಲ್ಪ ಹಸಿಮೆಣಸನ್ನ, ಹಸಿಮೆಣಸನ್ನು ಕೂಡ ನಾನು ಇದೇ ಪ್ಯಾನಲ್ಲೇ ಹುರ್ಕೊತಿದ್ದೀನಿ ಹುರ್ಕೊತೀನಿ. ಈಗ ನಾನು ಇವಾಗ ಅದು ಕರೆಕ್ಟಾಗಿ ಗೋಲ್ಡನ್ ಕಲರ್ ಬಂದುಬಿಟ್ಟಿದೆ. ಹಾಗಾಗಿ ನಾನು ಈ ಈರುಳ್ಳಿನ ಒಂದು ಸಣ್ಣ ಪ್ಲೇಟಿಗೆ ಹಾಕಿ ಎತ್ತಿಟ್ಕೊತೀನಿ. ಇದು ಆರಬೇಕು, ಆರಿದ್ರೇ ಮಿಕ್ಸಿ ಜಾರಿಗೆ ಹಾಕೋಕ್ಕೋಸ್ಕರ. ಹಾಗಾಗಿ ಇದು ಬಿಸಿ ಬಿಸಿ ಇದೆಲ್ಲ ಮಿಕ್ಸಿ ಜಾರಿಗೆಲ್ಲ ಹಾಕೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಆರಲಿ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿಟ್ಕೊತಾ ಇದ್ದೀನಿ ಸೈಡಲ್ಲಿ. ಫಸ್ಟು ನಾವು ಜಾರಿಗೆ ಹಾಕೋದ್ರಿಂದ ನಾನು ಸ್ವಲ್ಪ ಬೇಗನೆ ಮಾಡಿ ಇಟ್ಕೊತಾ ಇದ್ದೀನಿ, ಆರುತ್ತೆ ಅಂತ ಹೇಳಿ. ಹಾಗೆ ಹೇಳಿದ್ನಲ್ವ, ಅದೇ ಥರನೇ ಹಸಿಮೆಣ್ಸಿನ್ಕಾಯಿ ಕೂಡ ಅದೇ ಪ್ಯಾನಿಗೆ ಹಾಕಿಬಿಟ್ಟು ಹುರ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಆಯಿಲ್ ಏನೂ ಹಾಕಲಿಲ್ಲ, ಇರೋ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇಲ್ಲ ಅಂದರೆ ಅದು ವ ಸ್ವಲ್ಪನೂ ಎಣ್ಣೆ ಇಲ್ಲದೇ ಫ್ರೈ ಮಾಡಿದ್ರೆ ಆ ಸ್ಮೆಲ್ಲೇ ಬೇರೆ ಇರುತ್ತೆ. ಸಾಂಬಾರು ಸ್ಮೆಲ್ಲಾದ್ರೂ ಗೊತ್ತಾಗ್ಬಿಡುತ್ತೆ. ಈಗ ಚಟ್ನಿಗೆಲ್ಲ ಹಾಗೆ ಹುರಿದಾಕ್ತಿರಲ್ವ, ಆ ಥರ ಸಾಂಬಾರು ಸ್ಮೆಲ್ ಬಂದುಬಿಡುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ ಹಸಿಮೆಣಸು ಕೂಡ. ಅದಕ್ಕೆ ಅಂತ ಜಾಸ್ತಿ ಎಣ್ಣೆ ತಗೊಳಲ್ಲ ಅಲ್ವಾ, ಅದಕ್ಕೆ ಅದೇ ಪ್ಯಾನಿಗೆ ಹಾಕಿಬಿಟ್ಟು ನಾನು ಫ್ರೈ ಮಾಡಿಬಿಟ್ಟೆ. ಹಾಗೆ ಹಿಂಗೆ ಈಗ ಒಂದು ಜಾರು ತಗೊಂಡು ಅದನ್ನು ಸ್ವಲ್ಪ ನೀಟಾಗಿ ನೀರಾಗಿ ತೊಳೆದು, ಇವಾಗ ನಾನು ಫಸ್ಟ್ ತೋರಿಸಿದ್ನಲ್ವ ಮಸಾಲೆ ಐಟಮ್ಸು, ಅದನ್ನೆಲ್ಲ ನಾನು ಇವಾಗ ಖಾರ ಐಟಮ್ಸು ಅದನ್ನು ನಾನು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಫಸ್ಟು ನಾನು ಆ ಈರುಳ್ಳಿನ ಕರ್ದಿಟ್ಟು ಹುರಿದಿಟ್ಟಿದ್ನಲ್ವ ಫ್ರೈ ಮಾಡಿ, ಅದನ್ನು ಹಾಕ್ಕೋಬೇಕಾಗಿತ್ತು ಜಾರಿನಲ್ಲಿ. ಅದು ಸ್ವಲ್ಪ ಬಿಸಿ ಇರೋದ್ರಿಂದ ಫಸ್ಟ್ ಇದನ್ನು ಹಾಕ್ಕೊಂಡು ಸ್ವಲ್ಪ ಸೈಡಿಗೆ ಇಟ್ಕೊಬಿಡೋಣ ಅಂತ ಹೇಳಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ, ಹಾಗೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೆಟೊ, ಹಾಗೆ ಇದು ಶುಂಠಿನ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಎಲ್ಲದನ್ನೂ ಹಾಕೋದಿಲ್ಲ, ಜಸ್ಟು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಗೆ ಟೊಮೊಟೊನ ಹಾಕ್ ಟೊಮೊಟೊ, ಹಸಿಮೆಣಸು ಮೂರು ಐಟಮ್ಸ್ನ ಮಾತ್ರ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ಅಷ್ಟೇ. ಈ ಕೊತ್ತಂಬರಿ ಸೊಪ್ಪು ಇದೆ ಅಲ್ವಾ, ಈ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲ ನಾವು ಸೈಡಿಗೆ ಈ ಈರುಳ್ಳಿ ಫ್ರೈ ಮಾಡ್ಕೊಂಡಿರೋ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇದು ಸಪ್ರೇಟಾಗಿ ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನು ಸೈಡಿಗೆ ಇಡ್ತಾಯಿದ್ದೀನಿ. ಇನ್ನು ಉಳಿದಿರೋದನ್ನೆಲ್ಲ ಹಸಿಮೆಣಸಿನ್ಕಾಯಿ, ತೆಂಗಿನ ತುರಿ, ಟೊಮೊಟೊ ಇವನ್ನೆಲ್ಲ ಈ ಜಾರ್ಗೆ ನಾನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಿದ್ದೀನಿ.
ಇದಕ್ಕೆ ನಾವು ಹಾಗೆ ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕಬೇಕು. ಈಗ ಪುಡಿ ಆಗಿರೋದ್ರಿಂದ ನಾನು ಇಷ್ಟನ್ನು ಕಟ್ ಮಾಡಿಡೋ ಐಟಮ್ಸ್ನ ತೋರಿಸಿದ್ದೀನಿ ಅಷ್ಟೇ. ಈಗ ಪುಡಿನ ನಾನು ಈಗ ಹಾಕ್ಕೊತಿದ್ದೀನಿ, ಯಾಕಂದರೆ ಒಂದು ಸತಿ ಪ್ಲೇಟಿಗೆ ಹಾಕೊಳೋದು ಆಮೇಲೆ ಜಾರಿಗೆ ಹಾಕ್ಕೊಳೋದು ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಡಬ್ ಡಬಲ್ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ನಾನು ಬಾಟ್ಲಿಂದನೇ ನಾನು ಜಾರಿಗೆ ಹಾಕ್ಕೊತೀನಿ. ಧನಿಯಾ ಪುಡಿ, ಅರಿಶಿನ ಪುಡಿ ಇದಕ್ಕೆ ಎರಡು ಹಾಕಬೇಕಾಗುತ್ತೆ. ಈ ಹುರುಳಿಕಾಳು ತಿನ್ನೋದ್ರಿಂದ ನಮಗೆ ತುಂಬ ಯೂಸ್ ಅಂದರೆ ತುಂಬ ಯೂಸ್ ಅನ್ಬೋದು. ತುಂಬ ದಪ್ಪ ಇರೋರಿಗೆ ಸ್ಲಿಮ್ ಆಗಿರಬೇಕು, ಸ್ವಲ್ಪ ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಇರುತ್ತಲ್ವ, ಅವರು ಸ್ವಲ್ಪ ತೆಳುವಾಗಬೇಕಂದ್ರೆ ಇದು ತಿನ್ನೋದ್ರಿಂದ ಕೂಡ ತೆಳುವಾಗ್ತಾರೆ. ಹಾಗೆ ನಾನು ಜಾರಿಗೆ ಒಂದೂವರೆ ಸ್ಪೂನು ನಾನು ಧನಿಯಾ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಬಿಟ್ಟು ಜಸ್ಟ್ ಅದನ್ನು ಮಿಕ್ಸಿ ಮಾಡ್ಕೊತೀನಿ ಅಷ್ಟೇ. ಹಾಗೆ ಇದು ಹುರುಳಿಕಾಳು ತಿನ್ನೋದ್ರಿಂದ ಹೇಳಿದ್ನಲ್ವ, ಒಳ್ಳೆ ಸ್ಲಿಮ್ ಆಗೋದಕ್ಕೆ ಮತ್ತು ಕೊಲೆಸ್ಟ್ರಾಲು ಕಡಿಮೆ ಮಾಡೋದಕ್ಕೆ ಕೂಡ ಈಸಿ ಮಾಡುತ್ತೆ. ಹಾಗೆ ಈಗ ಏನಾದರೂ ಜೀರ್ಣ ಆಗ್ತಾಯಿಲ್ಲ, ತಿನ್ನೋ ತಿಂದಿದ್ದೆಲ್ಲ ಹಾಗೇ ಇದೆ ಅಂದರೂ ಕೂಡ ಈ ಹುರುಳಿಕಾಳು ನಮಗೆ ಜೀರ್ಣ ಆಗೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ, ಜೀರ್ಣ ಮಾಡೋದಕ್ಕೆ. ಇದರಲ್ಲಿ ಕಬ್ಬಿಣ ಅಂಶ ಹಾಗೆ ಕ್ಯಾಲ್ಸಿಯಮ್ ಎಲ್ಲ ಇರುತ್ತೆ, ಸುಮಾರಷ್ಟಿದೆ ಇದರಿಂದ ತಿಳ್ಕೊಳ್ಳೋಂಥದ್ದು. ನನಗೆ ಗೊತ್ತಿರೋಂಥದ್ದು ಇಷ್ಟೇ. ಹಾಗೆ ಇದು ರಕ್ತನಾಳದಲ್ಲೂ ಸಮೇತ ರಕ್ತನಾಳ ಕೂಡ ಕ್ಲೀನ್ ಮಾಡುತ್ತೆ, ಇದರಲ್ಲಿರೋ ಕೆಟ್ಟ ಕೊಲೆಸ್ಟ್ರಾಲ್ನು ಕೂಡ ಕಡಿಮೆ ಮಾಡುತ್ತೆ, ಕ್ಲೀನ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಚರ್ಮದ ಕಾಯಿಲೆ ಇರೋರು ಸಮೇತ ಇದು ತುಂಬ ಒಳ್ಳೆಯದು. ಹಾಗೆ ಡಯೇಟ್ ಮಾಡೋರು ಕೂಡ ತಿಂತಾರೆ ಇದನ್ನು. ಹಾಗೆ ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ನೆನೆಸಿಟ್ಕೊಂಡು ತಿನ್ನೋದ್ರಿಂದ ಕೂಡ ಒಳ್ಳೆಯದು. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಮೂಳೆಗಳು ಸಮೇತ ಸ್ಟ್ರಾಂಗ್ ಆಗುತ್ತೆ. ಮೂಳೆ ಸೌದಿರೋರಿಗೆ ಕೊಟ್ಟರು ಕೂಡ ಇದು ತುಂಬ ಒಳ್ಳೆಯದು. ಮೂಳೆ ಸ್ಟ್ರಾಂಗ್ ಆಗೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ನಾನು ಈಗ ಮಿಕ್ಸಿಗೆ ಹಾಕಿದ್ನಲ್ವ, ಅದು ಫುಲ್ಲು ಗ್ರೈಂಡ್ ಆಗಿದೆ. ಇದು ಪಕ್ಕದಲ್ಲಿ ಒಂದು ಅದೇ ಇದೆ ಅಲ್ವಾ, ಪ್ಯಾನಿಗೆ ಹಾಕ್ಕೊಂಡು ಇಟ್ಕೊತಾ ಇದ್ದೀನಿ. ಈ ಹುರುಳಿಕಾಳಲ್ಲಿ ಫೈಬರ್ ಅಂಶ ಜಾಸ್ತಿ ಇರುತ್ತೆ, ಆದ್ರಿಂದನೇ ಇದು ತೂಕ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಈ ಹುರುಳಿಕಾಳು ತುಂಬ ಅಂದರೆ ಇವಾಗ ಈಗ ಮೋಷನ್ ಪ್ರಾಬ್ಲಮ್ ಇರೋರಿಗೆ ಅಂಥವರಿಗೆಲ್ಲ ತುಂಬ ಈಸಿಯಾಗಿ ಹೆಲ್ಪ್ ಮಾಡುತ್ತೆ ಇದು ಅನ್ಬೋದು. ಈ ಹುರುಳಿ ಕಟ್ಟು ಹುರುಳಿ ಕಟ್ಟು ತಿನ್ನೋದ್ರಿಂದ ಹೀಟು ಅಂತಾರೆ. ಹಾಗೆ ಇದು ಹುರುಳಿಕಾಳು ಮೊಳಕೆ ಕಟ್ಕೊಂಡು ತಿಂದರೆ ಇದು ತಂಪು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ, ತಂಪೋ ಹೀಟೋ ಅನ್ನೋದು ಗೊತ್ತಿಲ್ಲ. ಆದರೆ ಇದು ತಿನ್ನೋದ್ರಿಂದ ಹೊಟ್ಟೆ ತಂಪಾಗಿರುತ್ತೆ ಅಂತ ಮಾತ್ರ ಹೇಳ್ತಾರೆ. ಹುರುಳಿಕಾಳು ಮೊಳಕೆ ಕಟ್ಟಿರೋದ್ರ ತಿಂದರೆ ಹೊಟ್ಟೆ ತಂಪಾಗಿರುತ್ತೆ ಅಂತ ಹೇಳ್ತಾರೆ ಇದು ತಿನ್ನೋದ್ರಿಂದ. ಈಗ ನಾ ಅದೇ ಜಾರಿಗೆ ಈಗ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹುರಿದಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಈ ಮಸಾಲೆ ಐಟಮ್ಸ್ ಎಲ್ಲ ಹಾಕಿ ನಾನು ಮಿಕ್ಸಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೊಂದು ನೈಸಾಗಿ ಗ್ರೈಂಡ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಒಂದು ರೇಂಜಿಗೆ ಗಟ್ಟಿಗಟ್ಟಿಯಾಗಿದ್ರೂ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ನೈಸ್ ಆಗೋದ್ರಕ್ಕಿಂತ ಸ್ವಲ್ಪ ರಫ್ ಆಗಿದ್ರೇ ಚೆನ್ನಾಗಿರುತ್ತೆ ಅನ್ಬೋದು. ಹಾಗೆ ನಾನಿವಾಗ ಹುರುಳಿಕಾಳು ಮೊಳಕೆ ಕಟ್ಟಿಟ್ಕೊಂಡಿದ್ನಲ್ವ, ಅದನ್ನು ವಾಶ್ ಮಾಡೋಕ್ಕೋಸ್ಕರ ಒಂದು ಬೌಲಿಗೆ ನಾನಿವಾಗ ಆ ಹುರುಳಿಕಾಳನ್ನ ಇದಕ್ಕೆ ಹಾಕಿಬಿಟ್ಟು ನಾನು ನೀಟಾಗಿ ಎರಡು ಸರಿ ವಾಶ್ ಮಾಡ್ಕೊತಾ ಇದ್ದೀನಿ.
ಈ ಹುರುಳಿಕಾಳು ಮೊಳಕೆ ಕಾಳು ಸಾಂಬಾರನ್ನು ಖಾರದ ಪುಡಿ ಕೂಡ ಹಾಕಿ ಮಾಡ್ಕೋಬಹುದು, ಹಸಿಮೆಣ್ಸು ಕೂಡ ಹಾಕಿ ಮಾಡ್ಕೋಬೋದು. ಹೀಟ್ ಅಂತ ಇರೋರಿಗೆ ಹೀಟ್ ಇದ್ದರೆ ಖಾರದ ಪುಡಿ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಟೇಸ್ಟಿಗೆ ಇದು ಹಸಿಮೆಣ್ಸು ಹಾಕಿದ್ರೇ ಸಾಂಬಾರು ಸೂಪರಾಗಿರುತ್ತೆ. ಎಲ್ಲ ವೆಜ್ ಸಾಂಬಾರಲ್ಲಿ ನೆನ್ಪಿಟ್ಕೊಳೋಂಥ ಒಂದು ಸಾರಂದರೆ ಇದು ಅಂತಲೇ ಹೇಳ್ಬೋದು, ಅಷ್ಟು ತುಂಬ ಟೇಸ್ಟಾಗಿರುತ್ತೆ. ಈಗ ನಾನು ತೊಳೆದಿಟ್ಕೊಂಡಿರೋ ಹುರುಳಿಕಾಳಿಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈಗ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ವ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಆ ಆ ಪೇಸ್ಟ್ನ ನಾನು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪೆಲ್ಲ ಹಾಕಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಚೆನ್ನಾಗಿ ಮಸಾಲೆ ಎಲ್ಲ ಎಳ್ಕೊಂಡು ಉಪ್ಪೆಲ್ಲ ಎಳ್ಕೊಂಡು ಚೆನ್ನಾಗಿರುತ್ತೆ. ಫ್ರೈ ಆದ ತಕ್ಷಣ ಇವಾಗ ನಾವು ಸಾಂಬಾರು ಹಾಕಿದ ತಕ್ಷಣ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳ್ಕೊಂಡಿರುತ್ತೆ. ನಾವು ತಕ್ಷಣಕ್ಕೆ ಹಾಗೆ ಮಾಡಿದ್ರೆ ಇದು ಫುಲ್ ಸಪ್ಪೆ ಸಪ್ಪೆ ಆಗಿರುತ್ತೆ. ಬಿಟ್ಟು ಮಾಡೋದ್ರಿಂದ ಈಗ ಯಾವುದೇ ಒಂದು ಸಾಂಬಾರು ಮಾಡಿದ ತಕ್ಷಣ ಊಟ ಮಾಡೋದಕ್ಕೂ ಈಗ ಮಾಡಿಬಿಟ್ಟು ಸ್ವಲ್ಪ ಟೈಮ್ ನಂತರ ಇಲ್ಲಾಂದರೆ ಮಧ್ಯಾಹ್ನ ಮಾಡಿ ನೈಟ್ ಊಟ ಮಾಡೋದಕ್ಕೂ ಡಿಫ್ರೆನ್ಸ್ ಹೇಗಿರುತ್ತೆ ಸಾಂಬಾರು ಆ ಥರ ಅಂತ ಹೇಳ್ಬೋದು. ಕಲಸಿಡೋದ್ರಿಂದ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳೆದಿಟ್ಕೊಂಡಿರುತ್ತೆ. ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಟೈಮ್ ಬಿಟ್ಟಿದ್ದೆ ಅಷ್ಟೇ, ಜಾಸ್ತಿ ಟೈಮ್ ಬಿಡೋಕ್ಕೆ ಹೋಗಿಲ್ಲ. ಯಾಕಂದರೆ ನನಗೂ ಟೈಮ್ ಆಗಿತ್ತು. ನಮ್ಮ Atharva ಸಣ್ಣವನಾಗಿರೋದ್ರಿಂದ ಟೈಮ್ ಸರಿಯಾಗಿ ಊಟ ಕೊಡಬೇಕಲ್ವ, ಲೇಟ್ ಆಗಿಬಿಟ್ರೆ ಮತ್ತೆ ಅವನು ಮಲಗಿರಲಿಲ್ಲ ಬೆಳಗ್ಗೆಯಿಂದ, ಬೇಗ ಮಲ್ಕೊಬಿಡ್ತಾನೆ, ಆಮೇಲೆ ಊಟ ಮಾಡ್ದೇ ಮಲ್ಕೊತಾನೆ ಅಂತ ಹೇಳಿ ಜಾಸ್ತಿ ಟೈಮ್ ನಾನು ಕೂಡ ಇಡಲಿಲ್ಲ. ಈಗ ಒಂದು ಪ್ಯಾನಿಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಈಗ ನಾನು ಕಲಸಿಟ್ಟಿರೋದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಯಿಲಲ್ಲಿ ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಇದು ಈ ಥರನೂ ಮಾಡ್ಬೋದು. ಹಾಗೆ ಇದಕ್ಕಿಂತ ಸ್ವಲ್ಪ ಬೇಗನೆ ಬೇಯಬೇಕು ಅನ್ನೋಂಗಿದ್ರೆ ಸಣ್ಣ ಕುಕ್ಕರಲ್ಲಿ, ಅದಕ್ಕೆ ಸರಿಯಾಗಂಥ ಕುಕ್ಕರಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಇದೇ ಥರನೇ ಅದರಲ್ಲೂ ಸ್ವಲ್ಪ ಫ್ರೈ ಮಾಡಿ ನೀರು ಹಾಕಿ ಕೂಡ ಒಂದು ಒಂದು ಇಲ್ಲಾಂದರೆ ಎರಡು ವಿಸಿಲ್ ಹಾಕಿಸ್ಕೊಂಡ್ರು ಕೂಡ ಚೆನ್ನಾಗಿ ಬೇಯುತ್ತೆ. ಆಲೂಗಡ್ಡೆ ಕಾಳು ಬೇಗನೆ ಬೇಯುತ್ತೆ. ನಾನು ಈ ಥರ ಇಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ನಿಧಾನವಾಗಿ ಬೇಯುತ್ತೆ. ಇದಕ್ಕೆ ಈ ಥರ ಮಾಡೋದ್ರಕ್ಕಿಂತ ಕುಕ್ಕರಲ್ಲಿ ಹಾಕಿ ವಿಸಿಲ್ ಹೊಡ್ಸೋದೇ ಬೆಸ್ಟು ಅಂತ ಹೇಳ್ಬೋದು. ನಾನಾದರೆ ಇದೇ ಥರನೇ ಇದರಲ್ಲೇ ಫ್ರೈ ಮಾಡಿಬಿಟ್ಟು ಬೇಯಿಸಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೇರೆ ಯಾವುದಕ್ಕೂ ಹಾಕೋಕ್ಕೆ ಹೋಗಲಿಲ್ಲ, ಡೈರೆಕ್ಟ್ ಇದರಲ್ಲೇ ಸಾಂಬಾರು ಕೂಡ ಮಾಡಿ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ತಿರುಗಿಸ್ಬಿಟ್ಟು ಹಾಗೆ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಟೈಮ್ ಆದಮೇಲೆ ಓಪನ್ ಮಾಡಿ ತಿರ್ಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಟೈಮಿಗೆ ಹೀಗಾಗಿದೆ. ನಾನು ಸ್ವಲ್ಪ ತಿರುಗಿಸ್ಕೊತಾ ಇದ್ದೀನಿ. ಇದಕ್ಕಿಂತ ಮೊದಲು ಒಂದು ಡ್ರಾಪ್ ಕೂಡ ನಾನು ನೀರು ಹಾಕಿಲ್ಲ, ತಳನೂ ಕೂಡ ಹಿಡ್ದಿಲ್ಲ. ಏನಪ್ಪ ಅಂದರೆ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಪಾತ್ರೆ ಯಾವುದಾದ್ರೂ ಯೂಸ್ ಮಾಡಿದ್ರೆ ಬೇಗ ತಳ ಹಿಡಿಯಲ್ಲ. ಸ್ವಲ್ಪ ಲೈಟ್ ವೆಯ್ಟ್ ಇರೋ ಥರ ಯಾವುದಾದ್ರೂ ಯೂಸ್ ಮಾಡಿದ್ರೆ ಬೇಗ ತಳ ಹಿಡಿಯುತ್ತೆ, ಬೇಗ ತಿರ್ಸ್ಕೊತಾನೆ ಇರಬೇಕು. ಇದು ಆ ಥರ ಯಾವುದು ತಳ ಹಿಡ್ದಿಲ್ಲ. ಈಗ ನಾನು ಅದಕ್ಕೆ ಒಂದು ಗ್ಲಾಸಷ್ಟು ವಾಟ್ರ್ ಹಾಕ್ಬಿಟ್ಟು ಬೇಯೋಕ್ಕಿಟ್ಟೆ. ಯಾಕಂದರೆ ಅದರಲ್ಲಿ ಆಲೂಗಡ್ಡೆ ಎಲ್ಲ ಇದೆ ಅಲ್ವಾ, ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ನಾನು ಆವಾಗಲೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಲ್ವ ಖಾರನ, ಅದನ್ನು ಹಾಕಬೇಕು. ಆದರೆ ಏನಪ್ಪ ಅಂದರೆ ಅದು ಮಿಕ್ಸಿ ಮಾಡಿಟ್ಟಿರೋ ಖಾರನ ನಾನು
ಎಲ್ಲ ತರಕಾರಿಗಳು ಬೆಂದ ಮೇಲೆ ಹಾಕ್ತೀನಿ. ಹಾಗೆ ನಾನು ಸ್ವಲ್ಪ ಪಾತ್ರೆಗಳೆಲ್ಲ ಆಗಿದ್ವಲ್ಲ ಅಡುಗೆ ಮಾಡ್ತಾ ಇದ್ದಂಗೆ, ಆ ಪಾತ್ರೆನ ಕೂಡ ಸಪ್ರೇಟಾಗಿ ಏನು ತೊಳೆಯೋದು, ಆ ಟೈಮ್ ವೇಸ್ಟ್ ಅಂತ ಹೇಳ್ಬಿಟ್ಟು ಹಾಗೆ ಅದು ತರಕಾರಿ ಬೇಯೋದ್ರಲ್ಲೇ ಪಾತ್ರೆ ಕೂಡ ತೊಳೆದಿಟ್ಕೊಂಡ್ರೆ ಈ ಕೆಲಸ ಕೂಡ ಆಗೋಗ್ಬಿಡುತ್ತೆ ಅದೇ ಟೈಮಲ್ಲಿ ಅಂತ ಹೇಳಿ ಫಾಸ್ಟಾಗಿ ಪಾತ್ರೆ ಕೂಡ ತೊಳೆದಿಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಇದೆ ಸ್ವಲ್ಪ ಇದೆ ಅಂದರೆ ಬಿಟ್ಕೊಂಡು ಹೋಗ್ಬಿಟ್ರೆ ಒಂದು ರಾಶಿ ಆಗಿಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ಇದ್ದಂಗೆ ತೊಳ್ಕೊಂಡ್ರೆ ನಮಗೂ ಟೈಮ್ ಟೈಮ್ ಸೇವ್ ಆಗುತ್ತೆ, ನೋಡೋದಕ್ಕೂ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಫಾಸ್ಟಾಗಿ ತೊಳ್ಕೊತಾ ಇದ್ದೀನಿ. ಹಾಗೆ ಅದು ಎಲ್ಲೆಲ್ಲಿ ಜೋಡಿಸಿಡಬೇಕೋ ಹಾಗೆ ಜೋಡಿಸಿ ಕೂಡ ಇಟ್ಕೊತೀನಿ. ಯಾಕಂದರೆ ನನಗೆ ಜಾಸ್ತಿ ಸ್ಪೇಸ್ ಇಲ್ಲ ಅಲ್ಲಿ, ಸೆಲ್ಫು ಸ್ವಲ್ಪನೇ ಇರೋದ್ರಿಂದ ನಾನು ಆ ಟಬ್ ಇಟ್ಕೊಬಿಟ್ರೆ ಸ್ವಲ್ಪ ಸ್ಪೇಸ್ ಕಡಿಮೆ ಆಗಿಬಿಡುತ್ತೆ, ಇಕ್ಕಟ್ಟು ಅನಿಸುತ್ತೆ. ಹಾಗಾಗಿ ಎಲ್ಲೆಲ್ಲಿ ಜೋಡಿಸಿಡ್ಬೇಕೋ ಹಾಗೆ ಅದನ್ನೆಲ್ಲ ಜೋಡಿಸಿಟ್ಕೊಂಡು ಆ ತಬ್ಬು ಕೂಡ ತೆಗೆದು ಸ್ವಲ್ಪ ಸ್ಪೇಸ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಇವಾಗ ಎಷ್ಟು ಬೆಂದಿದೆ, ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಂಡ್ಬಿಟ್ಟು ಆ ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ನಲ್ವ, ಬದನೆಕಾಯಿ ಸ್ವಲ್ಪ ಬೇಗ ಬೇಯೋದ್ರಿಂದ ಸ್ವಲ್ಪ ಲೇಟಾಗಿ ಹಾಕಬೇಕು. ಈ ತರಕಾರಿ ಎಲ್ಲ ಬೆಂದ ಮೇಲೆ ಖಾರದ ಜೊತೆ ಬದನೆಕಾಯಿ ಹಾಕಿದ್ರೂ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ ಕಾಯಿ ಬೇಯೋಕ್ಕೆ. ಹಾಗಾಗಿ ಈಗ ನಾನು ಜಾಸ್ತಿ ಬದನೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿಲ್ಲ, ಒಂದೆರಡು, ಯಾಕಂದರೆ ತರಕಾರಿ ಕಾಳುಗಳೇ ಜಾಸ್ತಿ ಆಗಿ ಸಾಂಬಾರು ಜಾಸ್ತಿ ಆಗಲ್ಲ ಅಲ್ವಾ, ಹಾಗಾಗಿ ಇದು ಗಟ್ಟಿ ಇರಬೇಕು, ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಇದು. ಈಗ ಬದನೆಕಾಯಿ ಕೂಡ ಹಾಕಿಬಿಟ್ಟು ಚೆನ್ನಾಗಿ ತಿರ್ಸ್ತಾ ಇದ್ದೀನಿ. ಏನಂದರೆ ನಾನು ಇದೆಲ್ಲ ಬೆಂದ ಮೇಲೆ ಅವ್ರು ರುಬ್ಬಿಟ್ಕೊಂಡಿರೋಂಥ ಖಾರನ ಕೂಡ ನಾನು ಹಾಕಿ ಕುದಿಸ್ಕೊತೀನಿ. ಆ ವಿಡಿಯೋ ಕ್ಯಾಪ್ಚರೇ ಆಗಿಲ್ಲ, ಅದು ಹೇಗೆ ಹೇಗೆ ಅಂತ ಗೊತ್ತಾಗಲಿಲ್ಲ. ನಾನು ಕ್ಯಾಪ್ಚರ್ ಆಗಿದೆ ಅಂದ್ಕೊಂಡು ಅಡುಗೆ ಮಾಡ್ತಾಯಿದ್ದೆ, ಅದು ಒಂದು ಸ್ಕಿಪ್ ಆಗಿಬಿಟ್ಟಿದೆ. ನಾನಿವಾಗ ಬದನೆಕಾಯಿ ಬೆಂದ ಮೇಲೆ ಖಾರ ಕೂಡ ಹಾಕಿ ಕುದಿಸ್ಕೊಂಡಿದ್ದೀನಿ. ನಮ್ಮ Atharva ಆಟ ಆಡ್ತಾ ಇದ್ದ, ಒಂದು ಟೈಮ್ ಆಗಿಬಿಟ್ಟಿದೆ ಪಾಪ, ಮಧ್ಯಾಹ್ನ ಸುಮಾರು ಹೊತ್ತು ಆಗೋಯ್ತು, ನೀವು ಊಟ ಕೊಟ್ಟಿರಲಿಲ್ಲ. ಬೇಗ ಅಡುಗೆ ಆಗಿಬಿಟ್ರೆ ಊಟ ಮಾಡ್ಸೋಣ ಅನ್ನೋದ್ರಲ್ಲಿ ಸ್ಪೀಡಲ್ಲಿ ಅಡುಗೆ ಮಾಡ್ತಾ ಅದು ಹೇಗೆ ಕ್ಯಾಪ್ಚರ್ ಆಗಿದೆ ಇಲ್ಲೋ ಅನ್ನೋದೇ ನೋಡ್ಕೊಳ್ಳಿಲ್ಲ ನಾನು, ಅದೊಂದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಸಾರಿ. ಸಾಂಬಾರು ಕುದಿಯೋದ್ರಲ್ಲಿ ನಿದ್ದೆ ಎಲ್ಲಿ ಮಾಡಿಬಿಡ್ತಾನೋ ಅಂತ ಹೇಳಿಬಿಟ್ಟು ಸಾಂಬಾರು ಕುದಿಯೋದಕ್ಕೆ ಬಿಟ್ಟು ನಾನು ಸ್ವಲ್ಪ ಹೊತ್ತು ಅಥರ್ವನ ಜೊತೆ ಆಟ ಆಡ್ತಾಯಿದ್ದೀನಿ. ಅವನ ಜೊತೆ ಆಟ ಆಡ್ತಾಯಿದ್ರೆ ಸ್ವಲ್ಪ ನಿದ್ದೆ ಹೋಗ ನಿದ್ದೆ ಮಾಡಲ್ಲ ಅವನು, ಆಟ ಆಡೋ ಮೂಡಲ್ಲಿ ಇರ್ತಾನೆ, ನಿದ್ದೆ ಬರಲ್ಲ ಅನ್ಕೊ ಅಂತ ಹೇಳಿ ನಾನು ಅವನ ಜೊತೆ ಬಾಲ್ ಆಟ ಆಡ್ತಾಯಿದ್ದೀನಿ.
ಇಲ್ಲಾಂದರೆ ನಿದ್ದೆ ಮಾಡಿಬಿಡ್ತಾನೆ. ಅವನ ಪಾಡಿಗೆ ಅವ್ನು ಬಿಟ್ಟು ನಾನು ಅವ್ನು ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ತಾಯಿದ್ರೆ ಅಡುಗೆ ಆಗೋದ್ರಲ್ಲಿ ನಿದ್ದೆ ಮಾಡಿಬಿಡ್ತಾನೆ. ಏಳೋದು ಸಂಜೆ ಎದ್ದೇಳ್ತಾನೆ, ಆಮೇಲೆ ಸುಮ್ಮನೆ ಪಾಪ ಮಧ್ಯಾಹ್ನ ಊಟ ಇಲ್ದಂಗೆ ಆಗಿಬಿಡುತ್ತೆ ಅಂತ ಹೇಳಿ ಅವನಿಗೆ ನಿದ್ದೆ ಬರದೇ ಇರೋ ಥರ ನಾನು ಅವನ ಜೊತೆ ಆಟ ಆಡಿಸ್ತಾ ಇದ್ದೀನಿ. ಆಮೇಲೆ ಹಾಗೆ ಸಾಂಬಾರು ಕೂಡ ಕುದೀತಾ ಇದೆ, ಊಟ ಹಾಕೋ ಬಂದುಬಿಡೋಣ, ಅಥರ್ವಂಗೆ ಲೇಟ್ ಆಗುತ್ತೆ ಅಂತ ಬಂದೆ ನಾನು. ಸಾಂಬಾರು ಕುದ್ದಿದೆ ಅನಿಸುತ್ತೆ, ಬನ್ನಿ ನೋಡೋಣ.
ಊಟ ಹಾಗೆ ಊಟ ಕೂಡ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲಿಂದ ಅಥರ್ವನ ಜೊತೆಗೆ ನನ್ನ ಊಟ ಕೂಡ ಮುಗಿಸ್ಕೊಳ್ಳೋಣ ಅಂತ ಪಕ್ಕದಲ್ಲಿ ಹಾಗೆ ಅಥರ್ವಂಗೆ ಬಿಸಿನೀರು ಕುಡಿಸ್ತಾ ಇದ್ದೀನಿ. ಇವಾಗ ವೆದರು ಮಳೆ ಬರ್ತಾ ಇರೋದ್ರಿಂದ ಬೆ ಎರಡು ಬಿಸಿ ತಣ್ಣೀರು ಕುಡಿಸಿದ್ರೆ ಶೀತ ಜ್ವರ ಬಂದುಬಿಡುತ್ತೆ ಅಂತ ಹೇಳಿ ನಾನು ಅವನಿಗೆ ಯಾವಾಗಲೂ ಬಿಸಿನೀರೇ ಕುಡಿಸೋದು. ಈಗ ಊಟ ಮಾಡಿಸೋಣ ಅಂತ ಬೇಗ ಊಟ ಮಾಡಿಸ್ತಾ ಇದ್ದೀನಿ. ಮೊದಲೇ ಲೇಟಾಗಿದೆ, ಗೊತ್ತಿದೆ ನಿಮಗೆ, ಊಟ ಅವನು ಮಾಡೋದೇ ಇಲ್ಲ ಸರಿಯಾಗಿ. ಅದು ಕೊಡ್ತೀನಿ ಇದು ಕೊಡ್ತೀನಿ ಫೋನ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ಊಟ ಮಾಡಿಸ್ಬೇಕು, ಇಲ್ಲಾಂದರೆ ಊಟನೇ ಮಾಡಲ್ಲ ಅವನು. ಈಗ ಈಗ ವಿಡಿಯೋ ಕೂಡ ಜಾಸ್ತಿ ತೆಗಿಯೋಕ್ಕಾಗಿಲ್ಲ ನೋಡಿ. ಫೋನ್ ಕೊಡ್ತೀನಿ ಅಂದರೆ ಮಾತ್ರ ಒಂದು ತುತ್ತು ತಿಂತಾನೆ. ಈಗಿನ ಮಕ್ಕಳೇ ಹೀಗೆ ಅಲ್ವಾ, ಹುಟ್ಟುತ್ತಾನೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡೇ ಹುಟ್ಟುತ್ತವೆ ಅನಿಸುತ್ತೆ, ಆ ರೇಂಜಿಗೆ ಆಡ್ತವೆ ನೋಡಿ. ಮೊಬೈಲ್ ಕೊಡ್ತೀನಿ ಊಟ ಮಾಡು ಅಂದರೆ ಮಾತ್ರ ಊಟ ಮಾಡ್ತಾನೆ ನೋಡಿ. ಇವಾಗ ನೋಡಿದ್ರಲ್ವಾ, ಫೋನ್ ಕೊಟ್ಟರೆ ಮಾತ್ರ ಊಟ ಮಾಡೋದು ಅಂತ ಒಂದು ತುತ್ತು ತಿಂದ. ಈಗ ಮತ್ತೆ ಹಾಗೆ ತಿನ್ಸೋಕ್ಕೋದ್ರೆ ತಿನ್ನಲ್ಲ ನೋಡಿ. ಫೋನ್ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ಇದು ಬೇಡ ಅಂತ ಹೇಳ್ತಾನೆ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಅವ್ನು ಊಟ ಮಾಡಿದ್ರೆ ಸಾಕು ಅಂತ ಹೇಳಿಬಿಟ್ಟು ನಾನು ಫೋನ್ನ ಅವನ ಕೈಯಲ್ಲಿ ಕೊಟ್ಟು ಊಟ ಮಾಡಿಸ್ಬಿಟ್ಟೆ. ಹಾಗೆ ಊಟ ಮಾಡಿಕೊಂಡು ಮಲ್ಕೊಂಡು ಕೂಡ ಎದ್ದ ಅವನು. ಇವಾಗ ಸಂಜೆ ಆರು ಗಂಟೆ ಆಗಿಬಿಟ್ಟಿದೆ. ನಾನು ವೀಡಿಯೋ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ. ಅವನು ನಿದ್ರೆ ಮಾಡಿ ಎದ್ದು ಬಂದಿದ್ದಾನೆ. ಮಳೆ ಹೊರಗಡೆ ಮಳೆ ಕೂಡ ಬರ್ತಾ ಇದೆ. ಹಾಗೆ ಇವನು ಅಥರ್ವಂಗೆ ಹಾಲು ಕುಡಿಯೋ ಅಭ್ಯಾಸ ಇದೆ ಅವನಿಗೆ ಬೆಳಗ್ಗೆ ಮತ್ತು ಸಂಜೆ. ಹಾಗೆ ಹಾಲು ಕೊ ಹಾಲು ಬಿಸಿ ಮಾಡಿಕೊಟ್ಟು ಹೊರಗಡೆ ಅಂತ ಕುತ್ಕೊಂಡಿದ್ದೆ ನೋಡಿ. ಅವನಿಗೆ ಗೊತ್ತಿರೋದೆಲ್ಲ ಅವನು ಹೇಳ್ತಾ ಹೋಗ್ತಾನೆ.
Elephant, apple, doll, gift, gift, lemon, kite. ಏಯ್ ತಿರುಗಿಸ್ಬಾರ್ದು. ಕೈಟ್, ಕೈಟ್ ಎಕಡ. ಗುಡ್. ಹಾರ್ಸ್, ಹಾರ್ಸ್ ನೀನು ಹೇಳಲ್ಲಪ್ಪ, ಸರಿಯಾಗಿ ಮಾಡಲ್ಲ Atharva ನೀನು. ಹಾರ್ಸ್ ಎಲ್ಲಿ? ಹಾರ್ಸ್, ಹಾರ್ಸ್ ಕರೆಕ್ಟಾಗಿ ತೋರಿಸು. ಹಾಂ, horse. Joker, joker, good. Next page ತೆಗಿಬೇಕು ನೀನು, ಅಷ್ಟೆಲ್ಲ ತೆಗೆದ್ರೆ ನೆಕ್ಸ್ಟ್ ಪೇಜ್. ಮಂಕಿ ಎಲ್ಲಿ ಚಿನ್ನ? ಮಂಕಿ, ಮಂಕಿ ಎಲ್ಲಿ ತೋರಿಸು? ಮಂಕಿ ಎಲ್ಲೈತೆ? ಮಂಕಿಯಲ್ಲಿ, ಮಂಕಿಯಲ್ಲಿ ಎಲ್ಲೆಲ್ಲಿ ಮಂಕಿ ತೋರಿಸು? ಎಲ್ಲಿ ಕಾಣಿಸ್ತಾ ಇಲ್ಲ? ಮಂಕಿ ತೋರಿಸಪ್ಪ, ಮಂಕಿಯಲ್ಲಿ. ಗುಡ್. ವಾಟರ್ ಮಿಲನ್ ಎಲ್ಲಿ ಚಿನ್ನ? ಆನಿಯನ್, ಜೀಬ್ರಾ, ಜೀಬ್ರಾ, ಜೀಬ್ರಾ ಎಲ್ಲಿ ಚಿನ್ನ? ಜೀಬ್ರಾ, ಜೀಬ್ರಾ, ಜೀಬ್ರಾ. ಏಯ್ ಜೀಬ್ರಾ ಚೂಪಿಯಾರ. ಹ್ಞೂ umbrella, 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 umbrella. Parrot,
Tiger, tiger. Hmm rabbit, rabbit. Net, net, net. Hmm vase, vase. Sandwich. Good. Next next page ತೆಗಿ.
ಹಾಗೆ ಹೊರಗೆ ಬಂದ್ವಿ. ಬಂದುಬಿಟ್ಟು ನೋಡಿದ್ರೆ ಸಣ್ಣದಾಗಿ ಮಳೆ ಬರ್ತಾಯಿದೆ ಅಂತ ಹೇಳಿದ್ನಲ್ವ, ಸಂಜೆ ಮಳೆ ಬರ್ತಾಯಿದೆ ಅಂತ ಹೇಳಿದ್ದೆ. ಅಷ್ಟೊಂದು ಕ್ಲಾ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಮಳೆ ಬರ್ತಾ ಇರೋದ್ರಿಂದ ಮಬ್ಬಾಗಿ ಕಾಣಿಸ್ತಾ ಇದೆ ಹೊರಗೆಲ್ಲ. ಲೈಟಾಗಿ ಹೇ ಅಷ್ಟೊಂದು ಜೋರಾಗೇನು ಮಳೆ ಬರ್ತಾಯಿಲ್ಲ, ಲೈಟಾಗಿ ಬರ್ತಾಯಿದೆ. ಅದು ವಿಡಿಯೋದಲ್ಲಿ ಕೂಡ ಕಾಣಿಸ್ತಾ ಇಲ್ಲ. ಒಟ್ಟು ಟೋಟಲಾಗಿ ನೋಡೋದಕ್ಕೆ ಮಬ್ಬಾಗಿ ಕಾಣಿಸ್ತಾ ಇದೆ. ರೋಡ್ ಕೂಡ ಅಷ್ಟೊಂದು ಕ್ಲಿಯರ್ ಫುಲ್ ನೆಂದಿಲ್ಲ, ಲೈಟಾಗಿ ಜಿಬುರು ಮಳೆ ಬರೋ ಥರ ಬರ್ತಾ ಇದೆ ಅಷ್ಟೇ. ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಟ್ರೀಸ್ ಎಲ್ಲ ನೋಡೋದಕ್ಕೆ. ಹಾಗೆ ನಮ್ಮ ಅಥರ್ವಂಗೆ ಡೋರ್ ತೆಗೆದ್ರೆ ಸಾಕು, ಹೊರಗಡೆ ಬಾಲ್ ತಗೊಂಡು ಬಂದು ಬಂದುಬಿಡ್ತಾನೆ. ಅವನಿಗೆ ಹೊರಗಡೆ ಇರೋದಂದರೆ ತುಂಬ ಇಷ್ಟ. ಅವನಿಗೆ ಯಾವ್ದು ಇಷ್ಟ ಇಲ್ಲ ಅಂತ ಕೇಳಿ, ಮನೆ ಒಳಗಿರೋದು ಒಂದು ಇಷ್ಟ ಇಲ್ಲ, ಇನ್ನು ಎಲ್ಲದೂ ಇಷ್ಟನೇ. ಅಷ್ಟು ಬೇಗ ನಾನು ಡೋರ್ ತೆಗೆದು ನೋಡ್ತಾ ಇದ್ದಂಗೆ ಅವ್ನು ಬಾಲ್ ತಗೊಂಡು ನಮ್ಮ ಹಿಂದ್ಗಡೆ ಮನೆ ಇನ್ನೊಂದಿದೆ ಅಲ್ಲಿ, ಅಲ್ಲಿಗೆ ಹೋಗ್ಬಿಟ್ಟಿದ್ದಾನೆ ಅವನು. ತುಂಬ ಫಾಸ್ಟು, ಬಾಗಿಲು ತೆಗೆದ್ರೆ ಓಡೋಗೋದ್ರಲ್ಲೇ ಫಾಸ್ಟ್ ಇರ್ತಾನೆ. ಫಸ್ಟ್ ಟೈಮ್ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.